ನಾನು ಏನು ಕಳಬರಿಗೆ ಏನೇನೂ ಇಲ್ಲ ಅದು.
ರೂಪ್ ಚಂದ್ ಇದೇ ಕೆರೆಗಳು.
ಹೋಗ್ತಾ ಅದು ಇದೇ ಕೆರೆ ಇದು. ಇದು ಜಿಲೇಬಿ ಸಿಗ್ತಾವಣ, ನೀರು ಭಾಳ ಐತೆ, ಸಿಗಂಗಿಲ್ಲ ಜಿಲೇಬಿ.
ಹ್ಮ್ ಹ್ಮ್ ಹಾ ನೀರ್ ಬಾಳ ಇದ್ರೆ ಜಿಲೇಬಿ ಸಿಗಲ್ಲ.
ಇದೇ ಸಿಗ್ತಾವ, ಸಿಗಂಗಿಲ್ಲ, ಎಲ್ಲ ಒಳಗೆ ಹೋಗ್ಬಿಡ್ತೈತೆ.
ನಮ್ ಕಮಲಾಪುರ ಕೆರೆ.
ಹಾ, ಒಳಗೆ ಹೋಗ್ಬಿಡ್ತೈತೆ. ಮತ್ತೆ ನೀರು ಇರ್ತೈತೆ, ನೀರು ಫುಲ್ಲ ಐತೆ.
ಯಾವಾಗ ಹಿಡಿದ್ರ ಅದು ಮೀನು?
ಅದು ಇದೆ. ಇದು ಮೀನಾ ಹತ್ತು ಗಂಟೆಗೆ ಬಂದು ಮೀನು ಅದು.
ಹತ್ತು ಗಂಟೆ ಬೆಳಗ್ಗೆ ಈಗ.
ಹಾಂ, ಇಲ್ಲಿಗೆ ಹತ್ತು ಗಂಟೆಗೆ ಇಲ್ಲಿ ಬಂತು.
ಹ್ಮ್
ತಂದಿನ ಆ ಖಾಲಿ ಆಗತ್ತೆ, ಇಷ್ಟೇ ಐತೆ. ತಂದಿನ ಮೂವತ್ತು ಕೆಜಿ ತಂದಿನ, ಮೂವತ್ತು ಕೆಜಿ ಖಾಲಿ ಇದೇ ಲಾಸ್ಟ್.
ನೋಡು ಪೆಚ್ಚ ಮೀನು
ಹ್ಮ್
ಒಂದೊಂದು ಎಷ್ಟೆಷ್ಟು ಕೆಜಿ ಬರ್ತದೆ?
ಮತ್ತು
ಎಲ್ಲ ಸೇರಿ ಐದು ಕೆಜಿ ಬರ್ತಾವ ಅಂತ ಆಯ್ತಾನ ಅಜ್ಜ.
ಎಲ್ಲ ನಾವು ತೂಕ ಮಾಡಿ ತೋರಿಸ್ತೀವಿ, ತೋರಿಸ್ತೀವಿ, ತೂಕ ಮಾಡಿ ತೋರಿಸ್ತೀವಿ. ನಿನ್ಗೆ ಯಾಕೆ ಅರ್ಥ ಬೇಡ.
ಹ್ಮ್ ನೀ ಎಷ್ಟು ವರ್ಷ ಹಿಡಿತೀಯಣ್ಣ?
ಏನಪ್ಪ? ಹಾಂ ಹಾಂ, ಇಲ್ಲೇ ಮೂವತ್ತು ವರ್ಷ ನಾನು ನಾನು ಇಲ್ಲಿ ಬಂದು ಮೂವತ್ತು ವರ್ಷ ಆಗೈತೆ.
ಎಷ್ಟು ವರ್ಷದಿಂದ ಹಿಡಿತಿದೀಯಾ? ಹಾ, ಮೂವತ್ತು ವರ್ಷ.
ಹಾಂ
ಇದ್ರಗಳ ಬಾ ಈ ಈಜಾಡಿ ಬಾರಿ ಆಳ ಆಳದಗಳ ಇಲ್ದು.
ಹಾಂ, ನಾವು ನಾನು ಇದ್ರ ಮೀನು ಇಡ್ತೀನಿ.
ಹಾ,
ಹಾಂ, ನಾನು ಕೂಡ ಮೀನು ತರ್ತೀನಿ, ಮೀನು ಇಡ್ತೀನಿ ಇದು.
ನೋಡ್ತ ತಗ ಕಮಲಾಪುರದವ್ರು ನೀನ್ ಜಗ್ಗಿ ಜನ.
ನಾನು ಭಾಳ ಇಲ್ಲಿ ಇರಂಗಿಲ್ಲ, ನಾನು ಪೇಂಟ್ ಕೆಲಸಕ್ಕೆ ಹೋಗ್ಬಿಡ್ತೀನಿ, ಪೇಂಟ್ ಮಾಡ್ತೀನಿ ನಾನು.
ಪೇಂಟ್ ಕೆಲಸ ಮಾಡ್ತೀಯನ?
ಹಾಂ, ಗುಡಿ ಪೇಂಟ್ ಮಾಡ್ತೀನಿ, ಹೋಗ್ಬಿಡ್ತೀನಿ. ಭಾಳ ಇಲ್ಲಿ ಬರಂಗಿಲ್ಲ.
ಹಾ, ಬಾ ಬಾ ಬಾ. ನೋಡ್ರಿ, ಇದೇ ಕಮಲಾಪುರ ಕೆರೆ.
ತಗೊಂಡು ತಗೊಂಡು ತಗೊಂಡು
ಇರ್ಬೋದು ಅನ್ಸುತ್ತೆ ಬಿಡಿಸಿ, ಇರ್ಬೋದು ಅನ್ಸುತ್ತೆ. ಮತ್ತೆ ತೂಕ
ನನಗೆ ಐದು ಗಂಟೆ ಲೆಕ್ಕ ಗೊತ್ತಾಯ್ತು ನನಗೆ.
ಬರ್ಬಿಡುದು ಇರ್ಬೋದು.
ಇರ್ಲಿ.
ಅರ ಯಾವ ಊರ?
ಹ್ಮ್ ನಮ್ದು ಇದು ಕಮಲಾಪುರನೇ.
ನೀ ಹಾಸ್ಪಿಟ್ಲ್ ಗಿಸ್ಪಿಟ್ಲ್ ಬಂದು ನಿನ್ಗೆ ಇಲ್ಲೇ ಫ್ರೀ ಮಾಡಿ ಕಳ್ಸದೆ ಹಾಸ್ಪಿಟ್ಲ್.
ಹಾಸ್ಪಿಟಲ್ ಡ್ಯೂಟಿ ಮಾಡ್ತಾನ
ಹಾ ಬಾ, ಇಲ್ಲೇ ಗೌರ್ಮೆಂಟ್
ಯಾವ ಹಾಸ್ಪಿಟ್ಲ್ ಸರ್?
ಇಲ್ಲಿ ಹಳ್ಳಿಕೆರೆ,
ಹಾಸ್ಪಿಟ್ಲ್.
ಹೋಮ್ಲಿ ಹಾಸ್ಪಿಟ್ಲಾ?
ಹಳ್ಳಿಕೆರೆ, ಹಳ್ಳಿಕೆರೆ.
ಹಾ,
ಹಾಂ, ಬೇರೆ ಆಯ್ತು ಆಯ್ತು ಆಯ್ತು.
ಹುಷಾರಿಲ್ಲ ಬಾ, ಒಂದ್ ಒಂದು ಇಂಜೆಕ್ಷನ್ ಹಾಕಿ ಕಳಿಸ್ತೀವಿ ಎಲ್ಲ ಫ್ರೀಯಾಗಿ. ಡಾಕ್ಟರ್ ಪರಿಚಯ ಅಂತ ಹೇಳ.
ಅದಕ್ಕೆ ನಾನು ಈ ಪತ್ರ ಕಮ್ಮಿ ಮಾಡಿದೆ. ಕಮಲಾಪುರದ ಏನು ಮಾಡಬೇಕು, ಗಿರಾಕಿಗಳಿಗೆ ಬರಕ್ಕೆ ಲೇಟ್.
ಹಾ
ಸರಿ ಹೋಗ್ಲಿ ಬಿಡು, ತಿನ್ನಲಿ, ಹೊಟ್ಟಿಗೆ ತಿನ್ನಾಕ ಏನೈತೆ ಅಂತ.
ಹ್ಮ್ ತಗೊಳ್ಳೋಣ.
ತಗೋಣ ತಗೋಣ ತಗೋಣ, ನೀನು ತಗೋಣ. ನಂಬರ್ ತಗೊಂಡೋಗ ಅಲ್ಲಿ ಸಾರು ಪ್ರೇ ಮಾಡಿ ನನಗೆ ಫೋನ್ ಮಾಡೋಣ, ಬೇಸಾಯ್ತಂದು ಏನು.
ಹಾ, ಊಟಕ್ಕೆ ಬರ್ತೀಯಾ?
ಹಾಂ,
ಆ ಬಾ ಊಟಕ್ಕೆ.
ಇಲ್ಲ ಇರಲಿ, ಇಲ್ಲ ಇರಲಿ ಬಿಡೋಣ.
ಮೀನ್ ಕೊಟ್ಟಿಗೆ ಊಟಕ್ಕೆ ಬರಕೇನು? ಹಾ, ನಿನ್ ನಂಬರ್ ಫೋನ್ ಮಾಡ್ತೀನಿ.
ಅಲ್ಲ ನೀ
ಸಾಪಿಡು ಸಾಪಿಡ್ದಕ್ಕೂ ಕೂಬಿಡಿ.
ಮುದ್ದೆ ಮುದ್ದೆಗೆ ಏನಂತೀರಿ?
ಹಾಂ, ಅದೇ ಅಲ್ಲ.
ಹಾ, ಸಾಪಿಡ್ದಕ್ ಕೊಡು.
ಹಾಂ, ಹಂಗೆ.
ಹ್ಮ್
ಹಿಂಗೆ ಹೋಗು.
ಬಂದ್ ಬಂದೆ, ಅಲ್ಲೇ ಬಂದೆ.
ಅಲ್ಲೇ ಬಂದಿರ ನಾನೇ ನಾನಿ.
ಇವಾಗ ಬಂದ ಕಟ್ ಮಾಡೋನು.
ಅಣ್ಣ ಒಂದ್ ಮೀನ್ ಹಿಡ್ಕೊಂಬಂದ, ಜುಲಾಬಿ ಮೀನ.
ಜಿಲೇಬಿ ಇದ್ವಾ? ಜಿಲೇಬಿ ಇವಾಗ ಹಿಡ್ಕೊಂಬಂದೆ.
ನೋಡ, ಒಂದ್ ಜುಲಾಬಿ ಮೀನ್ ಹಿಡ್ಕೊಂಡ್ ಬಂದಾನ
ಎಲ್ಲಿ ಕುಂದಿರ್ತಿಬೇಕು ನೀನು? ಹೋಗ್ಬಿಡು, ಇಲ್ಲಿ ಇಲ್ಲೇ ಮಾಡಿ ಕೊಡ್ತಾನಂತ.
ಆಯ್ತು ಆಯ್ತು, ಸ್ವಲ್ಪ ಹಿಂದಕ್ಕೆ ಸರಿ.
ಇಲ್ಲ, ಅವಂದ
ಸರ್. ನೋಡಿ, ಫುಲ್ ಜಾಲಿ ಜಾಲಿ ಸರ್. This candidate.
ಅಣ್ಣ, ಮ್ಯಾಕ್ ಹೋಗಿ ಅಣ್ಣ, ಮ್ಯಾಕ್ ರೋಡ್ ಹೋಗ್ತದಲ್ಲ.
ಹಾ, ಹೊಡಿತೀನಿ ಹೊಡಿತೀನಿ.
ಏ ಗೊತ್ತ
ಬಿಟ್ಟಿತ್ತ ಮೀನ್ ಬೇಕಾದ್ರೆ ಅಲ್ಲೇ ತಗೊಂತಿದ್ದೆ, ನಿನ್ ಗೊತ್ತಿಲ್ಲ ನನಗೆ.
ನಾನು ಹೇಳ್ತೇನೆ, ನಾ ಜಾಸ್ತಿ ಇರಂಗಿಲ್ಲ.
ಜಾಸ್ತಿ ಇರಲ್ಲ ಅಂತ ಅಂದೆಲ್ಲ.
ಕಡೆ ಇರ್ತೀಯಾ?
ಎಲ್ಲ ದೂರ ದೂರ ತಮಿಳ್ನಾಡಂಗೆಲ್ಲ ಹೋಗ್ತಾನೆ ಅಂತ.
ತಮಿಳ್ನಾಡಿಗೆ ಹೋಗ್ತೀಯಾ?
ಇವಾಗ ಹೋಗಂಗಿಲ್ಲ ಅಣ್ಣ, ಕೆಲಸಗಳು ಇಲ್ಲ, ಭಾಳ ಕಡಿಮೆ ಆಗತ್ತೆ ಕೆಲಸಗಳು.
ಹ್ಮ್
ಎಲ್ಲಿ ಮನೆ?
ಅಲ್ಲಿ ಗುಡಿ ಮುಂದೆ ನಿಂದಿಸಿ, ಗುಡಿ ಗುಡಿ ಮುಂದೆ.
ಆ ನೆಳ್ಳ ಮತ್ತೆಲ್ಲ ನಾವು ತಗಂತಿದ್ದು ಇದೇ ತಾನೆ.
ಹಾಂ, ನಿಂದಿಸಿ. ಹಾಂ, ಇಲ್ಲೇ ಇಲ್ಲೇ ಬಿಡು, ಇಲ್ಲೇ ಬಿಡು. ಬರ್ತಾನೆ ಹುಡುಗ, ಇಲ್ಲೇ ಮಾಡಿ ಕೊಟ್ಬಿಡ್ತಾನೆ. ಅಲ್ಲಿ ಆಯ್ತು ನೋಡಿ ಕಟ್ಟೆ.
ಸುಂದರವಾದ ಪರಿಸರ ಅಂತ ಹೇಳಿ
ನೋಡ್ರಿ, ಇಲ್ಲಿ ಬಂದಿದೀವಿ. ಇಲ್ಲಿಂದ ಬಂದು ಮೀನ್ ಕ್ಲೀನ್ ಮಾಡಿ ಕೊಡೋರು.
ಪರಿಸರ.
ಹ್ಮ್
ಹ್ಮ್ ಜಿಲೇಬಿ ಬೇಕಾಗಿತ್ತು, ಎರಡೇ ಅದಾವಲ್ಲ ಅವು. ಏ ಬೇಡ, ಈಗ ಐದು ಕೆ ಜಿ ತಗೊಂಡು ಮೂರು ಕೆ ಜಿ ಅಂತ ಬಂದು.
ಅದು ಎರಡು ಏನಣ್ಣ, ಒಂದು ಎರಡು ಐತೆ ಸರ್.
ಏ ಬೇಡ, ಏನಾಗ್ಬೇಕು?
ಇಲ್ಲ, ಈ ತಗೊಂಡ್
அப்போ வரல கிராய்க்க.
ಇಲ್ಲ.
நான் பார்த்து வந்து வண்டியில்.
ಪಾತ ಅದೊಂದು ಗಿರಾಕಿ ಒಂದ.
ಭಾಳ ಸಣ್ಣ ಇದಾವಲ್ಲ ಬರೀ ಇವು.
ಹ್ಞೂ,
ಹಾಂ, ಒಳ್ಳೆ ಬೆಳ್ಳಿ ಕಾಯಿನ್ ಇದ್ದಂಗೆ ಅದಾವ.
ಹಾಂ, ಮೀನು ತಿನ್ಬೇಕು ಟೇಸ್ಟ್.
ಹಾಂ ಹಾಂ
ಫ್ರೈ ಮಾಡು, ಸಾರು ಮಾಡು, ಸೂಪರ್ ಇರ್ತವೆ ಮೀನು.
ಹಾಂ, ಊಟಕ್ಕೆ ಬಾ ಮತ್ತೆ ಹೆಂಗಾದ್ರೆ.
ಹಾಂ,
ಹ್ಞೂ.
ம். ஜாலியா ஊருக்கு போயிட்டு என்ஜாய் பண்ணிட்டு வாங்க.
நான் போகல, நின்றுட்டேன் நான்.
ஏய், உன்னை கூப்பிட்டு போக மாட்டாங்களாம்.
இல்லை இல்லை, சொல்லிட்டேன் காலையில் வரலன்னு சொல்லிட்டேன். ஏய், பேஜாராகுது போ.
நாங்களும் போல.
நான் கூட போகல ஜெயா, நான் ஒரு நிமிஷம் போகல ஜெயா, போகல, அவங்க தான் போகிறேன், போகல.
நீ போல போலியா? நாங்க கூட யாரும் போல.
ஏய், இதுங்கிட்ட போய் அங்கே போய் நின்றுங்கன்னு காசு எல்லாம் சும்மா. இது காசு கேட்டா திட்டுங்க. ஏய், போக மாட்டேன் போய்.
எதுக்கு போகல நீங்கள்?
எங்க வீட்டுக்காரர் வானா சொல்றாரு.
கரெக்டு விடு. ஆனா நின்ற வேண்டியது அது தப்பு.
அது சும்மா ஏன் சண்டை போடுங்க
ஆ, அவ்வளோதான் அவ்வளோதான். Correct correct correct.
காசு வேற இல்ல, இன்னும் பேமெண்ட் ஆகல.
ம் ம்.
இல்லாம எங்க போறது?
காசு ஒன்றும் இல்லை.
எங்க அப்பா பார்த்தா வா வா சொல்றாரு. எல்லாரையும் பாத்து.
ಮೀನ್ ನೀಟಾಗಿ ಕಟ್ ಮಾಡಿಸ್ಕೊಂಡ್ ಬಂದಿದ್ದೀವಿ, ಕ್ಲೀನ್ ಮಾಡ್ಬೇಕೀಗ. ನಮ್ಮ ಕಮಲಾಪುರ ಕೆರೆಯ ರೂಪ್ಚಂದ್ ಮೀನ್, ಹೊಸಪೇಟೆ ಕಮಲಾಪುರ ಮತ್ತೆ ಗುಲ್ಬರ್ಗ ಕೆಂಪು ಕಮಲಾಪುರ ಅಲ್ಲ. ನಾವ್ ಆಕ್ಚುಲಿ ಮೀನ ಐತೆ ಇಲ್ಲಿ ನೋಡ್ಕೊಂಬರಕಂತ ಹೋಗಿದ್ವಿ, ಸಿಕ್ಬಿಡ್ತು. ಈ ಕವರ್ ಗಿವರ್ ಏನು ತಗೊಂಡೋಗಿರ್ಲಿಲ್ಲ. ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ಒಂದ್ ಚೀಲ ಹಾಕೊಂಬಂದ್ಬಿಟ್ವಿ. ಯಾರೇನ್ ತಪ್ಪು ತಿಳ್ಕೊಳಕ್ ಹೋಗ್ಬಿಡ್ರಿ ಆಯ್ತಾ. ಕಮಲಾಪುರ ಕೆರೆಯಿಂದ ರೂಪ್ಚಂದ್ ಮೀನ್ ತಗೊಂಡ್ಬಂದಿದೀವಿ. ಬರ್ರಿ ಎಲ್ಲರೂ ಊಟಕ್ಕೆ ಬರ್ರಿ. ಇದನ್ನ ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ ಬರ್ತೀನಿ. ನೋಡಿ ಮೀನುಗಳ ಗುಡ್ಡೆ ರಾಶಿ. ಈಗಾಗಲೇ ಲಾಸ್ಟ್ ವಿಡಿಯೋದಲ್ಲಿ ಮೀನು ಯಾವ ಥರ ತೊಳೆದಂತ ಹೇಳಿದ್ದೆ. ನಾನು ಜಾಸ್ತಿ ಅದನ್ನ ಬೋರ್ ಹೊಡ್ಸಲ್ಲ, ಸ್ವಲ್ಪ ಒಂದು ನಾಲ್ಕೈದು ಸಲ ತೊಳ್ಕೊಂಬಿಟ್ರೆ ಆಯ್ತು. ಎಣ್ಣೆ ಹಂಗೆ ಸಾಕ. ಸ್ನೇಹಿತರೆ, ಈ ಮೀನು ತೊಳಿತಾ ಇದ್ರೆ ಸ್ಮೆಲ್ಲೇ ಇಲ್ಲ, ತೊಳೆಯಕ್ಕೆ ಒಂದು ಇಂಟ್ರೆಸ್ಟ್ ಬರ್ತಾ ಇದೆ. ಕೆಲವು ಮೀನುಗಳೆಲ್ಲ ಫುಲ್ ಖರಾಬ್ ಸ್ಮೆಲ್ ಇರ್ತೈತೆ, ಈ ಮೀನು ಆ ಥರ ಇಲ್ಲ ನೋಡಿ. ಹ್ಮ್
ಇಂಜಿನಿಯರಿಂಗ್ ಮಾಡು, ಅದೇನೋ ಬರುತ್ತೆ.
ನೋಡಿ ಫಿಶ್ ಎಲ್ಲ ಕ್ಲೀನ್ ಸಖತ್ತಾಗಿ ಸ್ವಚ್ಛವಾಗಿ ಕ್ಲೀನ್ ಮಾಡಿದೀವಿ. ಒಂಥರ ಖುಷಿ ಆಗುತ್ತೆ ನನಗೆ ಇವತ್ತು ಮೀನು ಸಾರಲ್ಲ ಅಂತ. ಎಲ್ಲ ಕ್ಲೀನಾಗಿ ತೊಳ್ಕೊಂಡ್ ಬಂದಾದ್ಮೇಲೆ ಸ್ವಲ್ಪ ಉಪ್ಪು ಹಾಕಿ ಬಿಡಬೇಕು. ಈ ಥರ ಉಪ್ಪು ಹಾಕಿ ಇಡೋದ್ರಿಂದ ಮೀನು ಸಪ್ಪೆ ಬರಲ್ಲ. ಕಲ್ಲುಪ್ಪು ಹಾಕಿದ್ರೆ ಚೆನ್ನಾಗಿರ್ತೈತಿ.
ಚೆನ್ನಾಗಿ ಹೇಳಿದ್ರಿ.
ಸ್ನೇಹಿತರೆ, ಹಸಿ ಮೀನಿಗೆ ಸಾರಿಗೆ ಹಸಿ ಕಾಯಿ ಇದ್ರೆ ಚೆನ್ನಾಗಿರ್ತೈತೆ. ಹಂಗಾಗಿ ನಮ್ಮ ಬೀಗರು ಕೊಟ್ಟು ಕಳಿಸಿರುವಂಥ ತೆಂಗಿನಕಾಯಿ ಸುಲಿಯಾಕೆ ಏನಿಲ್ಲ, ಅದಕ್ಕೆ ಕಲ್ಲೆತ್ತಿ ಹಾಕ್ತಿದ್ದೀನಿ ನೋಡ್ಬರ್ರಿ. ಈ ಥರನೂ ತೆಂಗಿನಕಾಯಿ ಸುಲಿ ಬಂದು ನೋಡಿ.
ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ನೆಲ ಹಿಡಿದು ಕೊಳಕ್ ಹೋಗ್ಬಿಡ್ತು. ಹ್ಮ್ ಈಸಿಯಾಗಿ ಬಂದ್ಬಿಡ್ತು.
ಹಾ, ಕಲ್ಲೇ ಸುಲ್ ಕೊಟ್ಬಿಡ್ತಲ್ಲ.
Easy easy method. ತೆಂಗಿನಕಾಯಿ ನಮ್ಮ ಮೇಡಮ್ ಅವ್ರು ತುರಿದು ಕೊಡ್ತಿದ್ದಾರೆ. ಅವ್ರದ್ದೊಂದು ಕೈ ಇರ್ಬೇಕಲ್ಲ ನಮ್ಮ ಮೀನು ಸಾರಿಗೆ, ಇಲ್ಲಾಂದ್ರೆ ಎಲ್ಲ ಕ್ರೆಡಿಟ್ ನನಗೆ ಹೋಗುತ್ತೆ ಅಂತ ಅವ್ರಿಗೂ ಟೆನ್ಷನ್, ನಂದೊಂದು ಕ್ರೆಡಿಟ್ ಇಲ್ಲ ಅಂತ ಬಂದಾರ ಅವರು. ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾವಂತೂ ಚೆನ್ನಾಗಿದ್ದೀವಿ. ಇವತ್ತು ನಾವು ಈಗ ಮೀನು ಸಾರು ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಮೀನು ಸಾರು ಮಾಡ್ತಾ ಇದೀನಿ ಇವತ್ತು, ರೂಪ್ ಚಂದ್ ಮೀನು ಸಾರು. ಬನ್ನಿ, ನಾನು ಇವತ್ತು ಮೀನು ಸಾರು ಮಾಡ್ತಾ ಇದೀನಿ. ನಮ್ಮ ಹೊಸಪೇಟೆಯ ಕಮಲಾಪುರ ಕೆರೆಯ ಮೀನು ತಗೊಂಬಂದಿದ್ದೀನಿ, ರೂಪ್ ಚಂದ್ ಮೀನ್ ಅಂತ ಹೇಳಿದ್ದು. ಈ ಮೀನ್ ಸಾರಿಗೆ ಬೇಕಾಗುವಂತ ಐಟಮ್ಗಳು ಮೇನ್ ಆಗಿ ಮೀನ್ ಇರಬೇಕು, ಕೊತ್ತಂಬರಿ, ಅದರ ಜೊತೆ ಮೇಯ್ನ್ ಆಗಿ ಹುಣಸೆ ಹಣ್ಣಿನ ಹುಳಿ ಮತ್ತೆ ತೆಂಗಿನ ತುರಿ ಇದ್ರೆ ಇನ್ನೂ ಚೆನ್ನಾಗಿರುತ್ತೆ, ಡಬಲ್ ಟೇಸ್ಟ್ ಆಗುತ್ತೆ. ಸ್ವಲ್ಪ ಬೆಳ್ಳುಳ್ಳಿ, ಅಲ್ಲ, ಚಕ್ಕೆ, ಲವಂಗ, ಕರಿಮೆಣಸು. ಮೀನು ಸಾರು ಮಾಡೋಕೆ ಕೊತ್ತಂಬರಿ, ತೆಂಗಿನಕಾಯಿ, ಬೆಳ್ಳುಳ್ಳಿ ಅವೆಲ್ಲ ಏನು ತೋರಿಸಿದ್ನಲ್ಲ, ಅದನ್ನೆಲ್ಲ ಈಗ ಮಿಕ್ಸರ್ಗೆ ಹಾಕ್ಕೊಬೇಕು. ಬರ್ರಿ ಹಾಕೊಳ್ಳೋಣ. ಬೆಳ್ಳುಳ್ಳಿ, ಅಲ್ಲ, ಶುಂಠಿನೂ ಅಂತಾರೆ ಕೆಲವು ಕಡೆ. ಆಮೇಲೆ ಮಸಾಲೆ, ಚಕ್ಕೆ, ಲವಂಗ, ಮೆಣಸು ಹಾಕ್ಕೊಂಡಿದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ನಮ್ಮ ಸಹ ಜಾರು ಭಾಳ ಸಣ್ಣದೈತೆ, ದಯವಿಟ್ಟು ಕ್ಷಮಿಸಿಬಿಡ್ರಿ. ಇದನ್ನ ಈಗ ಮಿಕ್ಸರಿಗೆ ಹಾಕೊಂಬರ್ಬೇಕೀಗ. ಈಗ ರುಬ್ಕೊಂಡ್ರೆ ಮಸಾಲೆನೇ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಈಗ ಒಂದೆರಡು ಸಣ್ಣ ಟೊಮೆಟೊ ಹಣ್ಣು ತಗೊಂಡಿನಿ. ಆ್ಯಕ್ಚುಲಿ ಟೊಮೆಟೊ ಹಣ್ಣು ಜಾಸ್ತಿ ಹಾಕೊಳಕ್ ಹೋಗ್ಬೇಡ್ರಿ, ಹುಳಿನೇ ಜಾಸ್ತಿ ಇರ್ಬೇಕು, ಹಂಗೆ ಹುಣಸೆ ಹಣ್ಣು ಜಾಸ್ತಿ ಹಾಕ್ಬೇಕು. ಹಂಗಾಗಿ ನಾನು ಸಣ್ಣ ಮೀಡಿಯಂ ಸೈಜಿನ ಎರಡು ಟೊಮೆಟೊ ಹಣ್ಣು ಹಾಕೊಂಡಿದ್ದೀನಿ. ಆಗಲೇ ಜಾರ್ ಚಿಕ್ಕದಿರೋದ್ರಿಂದ ನಾನು ಸಪ್ರೇಟಾಗಿ ಹಾಕೊಳ್ತಾ ಇದ್ದೀನಿ ಇದನ್ನು ಟೊಮೆಟೊ ಹಣ್ಣು. ತುರಿದಿರೋಂಥ ತೆಂಗಿನ ತುರಿನ ಹಾಕೊಂಡು ಮತ್ತೆ ಒಂದು ಸ್ವಲ್ಪ ರುಬ್ಕೊಂಬಿಡೋಣ. ಹ್ಞೂ ನೀರಾಕಿ ಸ್ವಲ್ಪ ರುಬ್ಕೊಂಬೇಕು. ಮಸಾಲೆ ಎಲ್ಲ ನೀಟಾಗಿ ರುಬ್ಕೊಂಡಿದ್ದೀನಿ ಸಾರು ಮಾಡೋಕ್ಕೆ, ಮೀನು ಸಾರು ಮಾಡೋಕ್ಕೆ. ಈಗ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡು ಬರ್ರಿ. ಮೀನು ಸಾರು ಮಾಡೋಕೆ ಒಂದು ಈರುಳ್ಳಿ ತೊಗೊಂಡಿದ್ದೀನಿ ಸಣ್ಣದು, ಕಸಕ್ಕ ಕೊಯ್ದು ಬಿಡೋಣ, ಮತ್ತೆ ಕೈ ಕುಯ್ಕೊಂಡ್ರಿ ಮತ್ತೆ ನೀವು ಸಣ್ಣದಾಗಿ ಕಟ್ ಮಾಡ್ಕೊಬೇಕು. ಏನು ಬರ್ಲಾರ್ದ ಮಗನ ಕರ್ಕೊಂಬಂದು ನಾನು ಶೆಫ್ ಮಾಡಿ ಹಾಕ್ಬಿಟ್ರು ಯೂಟ್ಯೂಬ್ನವ್ರು. ಕಟ್ ಮಾಡಿರೋ ಉಳ್ಳಾಗಡ್ಡಿನ ಸೈಡಿಗೆ ಸರಿಸ್ಕೊಂಬಿಟ್ಟು ಒಂದೆರಡು ಹಸಿರು ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಅದು ಉದ್ದಕ್ಕೆ ಸೀಳಿಸ್ಕೊಂಬಿಡೋಣ.
ಹಸಿರು ಮೆಣಸಿನ್ಕಾಯಿನ ಒಂದು ಮೂರು ಕಟ್ ಮಾಡಿ ಸೈಡಲ್ಲಿ ಇಟ್ಕೊಂಡ್ಬಿಟ್ಟು ಹಸಿ ಕರಿಬೇವು ತಗೊಂಡಿದ್ದೀನಿ. ಇದು ಆಪ್ಷನಲ್, ಹಾಕೊಂಡ್ರೆ ಹಾಕೋಬೋದು, ಬಿಟ್ಟರೆ ಬಿಡ್ಬೋದು. ನಾವು ಹಾಕಿ ಹಾಕ್ತೀವಿ, ಯಾಕಂದ್ರೆ ಫ್ಲೇವರ್ ಚೆನ್ನಾಗಿರ್ತೈತೆ. ಈಗ ಮೀನು ಸಾರು ಮಾಡೋಕೆ ಒಂದು ದೊಡ್ಡ ಪಾತ್ರೆ ತಗೊಂತೀನಿ. ಮೀನು ಭಾಳ ಐತೆ, ಹಂಗಾಗಿ ಅದು ಬಿಟ್ಟು ಅದ್ರ ಬೇರೆ ಮೀನು ಸಾರಿಗೆ ಸ್ವಲ್ಪ ದೊಡ್ಡದಾಗಿರ್ಬೇಕು ಪಾತ್ರೆ, ಸಾರನ್ನು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಹಂಗಾಗಿ ಒಲೆ ಮೇಲೆ ಪಾತ್ರೆ ಇಟ್ಕೊಂಡೆ, ಒಲೆ ಹಚ್ಕೊಂಬೇಕೀಗ. ಪಾತ್ರೆ ಚೆನ್ನಾಗಿ ಕಾದೈತಿ. ಈಗ ಅಡಿಗೆ ಎಣ್ಣೆ ಹಾಕೊಳ್ಳೋಣ. ಪಾಯ್ ಹಾಕೊಳ್ತಾ ಇದೀನಿ ನೋಡ್ರಿ. ಈಗ ನಾನು ಮೊದಲಿಗೆ ಹಸಿಮೆಣಸಿನ್ಕಾಯಿ ಹಾಕೊಳ್ತಾ ಇದ್ದೀನಿ. ಆಮೇಲೆ ಕರಿಬೇವು, ಕರಿಬೇವು ಹಾಕೋದು ಸ್ವಲ್ಪ ಹುಷಾರಾಗ್ತದೆ, ಇಲ್ಲಾಂದ್ರೆ ಸಿಡಿತೈತೆ. ಓ, ನನಗೂ ಸಿಡಿತಪ್ಪ. ಲಾಸ್ಟ್ ಲಾಸ್ಟಲ್ಲಿ ಈರುಳ್ಳಿ ಹಾಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ ಎಣ್ಣೆಯಲ್ಲಿ. ಕೊತ ಕೊತ ಕಥಕ್ಕಳಿ ಕುಚಿಪುಡಿ ಡ್ಯಾನ್ಸ್ ಮಾಡ್ತಾ ಇದೆ ಎಣ್ಣೆ. ಎಣ್ಣೆಯಲ್ಲಿ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ ಹಂಗಂತೇಳಿ ಫುಲ್ ಫ್ರೈ ಮಾಡ್ಕೊಳಕ್ ಹೋಗ್ಬೇಡ್ರಿ, ಸಾಫ್ಟ್ ಆದ್ರೆ ಸಾಕು. ಮೆಣಸಿನ್ಕಾಯಿ ಎಲ್ಲ ಹಾಕಿದ್ರೆ ಚೆನ್ನಾಗಿ ಫ್ರೈ ಆಗೈತಿ. ರುಬ್ಬಿರುವಂತ ಮಸಾಲೆ ಹಾಕೊಳಕತ್ತೀನಿ ಈಗ. ಮಕ್ಕೆಲ್ಲ ಸಿಡಿದ್ಬಿಡ್ತು ಹೋಗತ್ತಾಗ. ಹ್ಮ್ ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಳೆ ಬಂದ್ ನಿಂತಂಗ ಆತು ಹೋಗುದು ಸೌಂಡ್. ಮಸಾಲೆನ ಎಣ್ಣೆಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದೆಷ್ಟು ಫ್ರೈ ಆಗುತ್ತೋ ಎಣ್ಣೆಯಲ್ಲಿ ಅಷ್ಟು ಟೇಸ್ಟ್ ಬರ್ತೈತಿ. ಸುತ್ತಲೂ ಚೆನ್ನಾಗಿ ಎಣ್ಣೆ ಬಿಟ್ಕೊಬೇಕಿದು, ಬಿಟ್ಕೊಳ್ತಾ ಇದೆ. ಮಸಾಲೆ ಎಲ್ಲ ಚೆನ್ನಾಗಿ ಕುದೀತಾ ಇದೆ, ಸುತ್ತಲೂ ಎಣ್ಣೆ ಬಿಟ್ಕೊಂಡಿದೆ. ಈ ಟೈಮಲ್ಲಿ ನಾನು ಖಾರ ಪುಡಿ, ಧನಿಯಾ ಪುಡಿ ಎಲ್ಲ ಹಾಕೊಳ್ತೇನೆ. ಈ ಟೈಮಲ್ಲಿ ಎರಡು ಚಮಚದಷ್ಟು ಖಾರ ಪುಡಿ ಹಾಕೊಳ್ತಾ ಇದ್ದೀನಿ. ನೋಡಿ, ಖಾರ ಪುಡಿ ಒಳ್ಳೆ ಕಲರ್ ಇದೆ. ಒಂದ್ ತಟಕು ಕೊತ್ತಂಬರಿ ಕಾಳು ಪುಡಿ ಹಾಕ್ತೀನಿ, ಹಾಕೊಂಡೆ ನೋಡ್ರಿ. ಹಂಗ ಒಂದ್ ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ತಾ ಇದೀನಿ. ಈಗ ಹಾಕೊಂಡ್ರೋ ಐಟಮ್ಸ್ ಎಲ್ಲ ಹಾಕೊಂಡಿದ್ವಲ್ಲ, ಅದೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗ್ಲಿ.
ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಇದು ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳಿ ಸುತ್ತಲೂ, ಆವಾಗ ನೀರು ಹಾಕ್ಯಂತೀನಿ. ನೋಡಿ, ಈಗ ಸುತ್ತಲೂ ಎಣ್ಣೆ ಚೆನ್ನಾಗಿ ಬಿಟ್ಕೊಂಡೈತೆ. ಈ ಟೈಮಲ್ಲಿ ನೀರು ಹಾಕೊಬೇಕು. ನೀರ್ನ ನೋಡ್ ಹಾಕೊಳ್ರಿ, ಸ್ವಲ್ಪ ಹಾಕೊಳ್ರಿ. ಮೀನ್ ಸಾರು ಸ್ವಲ್ಪ ಗಟ್ಟಿದ್ರೇನೆ ಚೆನ್ನಾಗಿರ್ತೈತೆ. ತೆಳ್ಳಗಾಗ್ಬಿಟ್ರೆ ಮೀನ್ ಒಂದ್ ಕಡೆ, ಸಾರು ಒಂದ್ ಕಡೆ, ಪಿ ಟಿ ಉಷಾ ಹೊಡ್ದಂಗೆ ಓಡ್ಬಿಡ್ತೈತೆ. ನೀರು ಹಾಕೊಂಡ್ವಿ. ನೋಡ್ರಪ್ಪ, ಸಾರು ಇಷ್ಟು ಮಂದಿಗಿರ್ಬೇಕು. ಹಾ, ಹಿಂಗಿರ್ಬೇಕು ನೋಡಿ ಹಿಂಗೆ. ಈ ಟೈಮ್ನ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಯಂತೀನಿ. ಹ್ಮ್ ಹಾಕಿದ್ ನೋಡು ಉಪ್ಪು. ಉಪ್ಪು ಹಾಕ್ಯಂಬಿಟ್ಟು ಈಗ ನೀಟಾಗಿ ಒಂದ್ಸಲ ಕಲಿಸ್ಕೊಂಬಿಡೋಣ. ಹ್ಮ್ ಈಗ ಇದೊಂದು ಸ್ವಲ್ಪ ಹೊತ್ತು ಕುದಿಲಿ. ಆಗ್ಲೇ ನಿಮಗೆ ಫುಲ್ ಇಂಪಾರ್ಟೆಂಟ್, ಪರೀಕ್ಷೆಗೆ ಅಲ್ಲ, ಮೀನು ಸಾರಿಗೆ ಅಂತ ಹೇಳಿದ್ನಲ್ಲ. ಆ ಮೀನು ಹುಳಿನ ಒಂದು ಕುದಿ ಆದ್ಮೇಲೆ ಹಾಕೊಳ್ಳೋಣ. ಸಾರೀಗ ಈ ಟೈಮಲ್ಲಿ ಚೆನ್ನಾಗಿ ಕುದೀತಾ ಇದೆ ನೋಡಿ, ಒಂದು ಕುದಿ ಬಂದಿದೆ. ಈ ಟೈಮಲ್ಲಿ ನಾನು ಹುಣಸೆ ಹಣ್ಣಿನ ರಸ ಹಾಕ್ಕೊಳ್ತೀನಿ. ಹುಣಸೆ ಹಣ್ಣಿನ ರಸ ಸ್ವಲ್ಪ ಮುಂದೆ ಇರ್ಬೇಕು ಮೀನ್ ಸಾರಿಗೆ, ಅಂದ್ರೆ ಸ್ವಲ್ಪ ಚೆನ್ನಾಗಿರ್ಬೇಕು. ಹಂಗಂತೇಳಿ ಜಾಸ್ತಿ ಹುಳಿನೂ ಮಾಡ್ಕೋಬೇಡ್ರಿ, ನೋಡಿ ಹಾಕೊಳ್ರಿ. ಈಗ ಹಾಕಿದ್ವಲ್ಲ, ಒಂದ್ ರೌಂಡ್ ಕಲಿಸ್ಕೊಂಬಿಡೋಣ. ಸ್ಮೆಲ್ ಅಂತೂ ಸಖತ್ತಾಗಿದೆ. ಹ್ಮ್ ಈಗ ಒಂದ್ ಹದಿನೈದರಿಂದ ಇಪ್ಪತ್ತು ನಿಮಿಷ ಚೆನ್ನಾಗಿ ಕುದಿಲಿದು ಸಾರು. ಒಂದ್ ಮುಕ್ಕಾಲ್ ಭಾಗ ಸಾರು ಆದ್ಮೇಲೆ ಆಮೇಲೆ ಮೀನ್ ಹಾಕಿಬಿಟ್ರೆ ಮಸ್ತ್ ಆಗಿರ್ತೈತೆ. ಆ ಸಾರು ಯಾವಾಗ ಆಗ್ತೈತೋ, ನಾನ್ ಯಾವಾಗ ತಿಂತೀನೋ ಅಂತ ಅನ್ಸಾಕೈತ್ ಬಿಟ್ಟೈತೆ ನನಗಂತೂ. ಆಗ್ತೈತಿ. ಸಾರು ಆಲ್ಮೋಸ್ಟ್ ಆಲ್ ಆಗಿದೆ. ಈ ಟೈಮಲ್ಲಿ ಮೀನು ಹಾಕೊಬೇಕು. ಆಗ್ಲೇ ಮೀನು ಹಾಳಾಗುತ್ತೆ ಅಂತೇಳಿ ಸ್ವಲ್ಪ ಉಪ್ಪು ಹಾಕಿಟ್ಟಿದ್ದೆ, ಅದನ್ನ ಸ್ವಲ್ಪ ನೀಟಾಗಿ ತೊಳ್ಕೊಂಬಿಟ್ಟು ಹಾಕೊಳ್ಳೋಣ. ಇಲ್ಲಾಂದ್ರೆ ಫುಲ್ ಉಪ್ಪು ರೋಸ್ಟ್ ಆಗಿಬಿಡ್ತೈತೆ ಸಾರು. ನೀಟಾಗಿ ತೊಳ್ಕೊಂಬಂದ್ವಿ ಮೀನನ್ನ. ಈಗ ಮೀನು ಹಾಕೊಳ್ಳೋಣ ಸಾರಿಗೆ. ಸಾರು ಹೆಂಗಿರ್ಬೇಕಪ್ಪ ಅಂತಂದ್ರೆ ನಾವು ಹಾಕೋ ಮೀನು ಕಂಡುಗಳು ಸಾರಿನಾಗ ಮುಳುಗ್ಬೇಕು. ಹೇಳಿದ ಅರ್ಥ ಆತಲ್ಲ? ಸಾರು ಮೂ ಮಿಳ್ ಓ ಮೂ ಮೀ
ಹೇಳು ಹೇಳು.
ಮೀನು ಮುಳುಗುವಷ್ಟು ಇರ್ಬೇಕು ನೋಡಪ್ಪ ಸಾರು. ಮುಳುಗ್ಬಿಟ್ಟದ ನಮ್ಮ ಮೀನೆಲ್ಲ. ಈಗ ಎರಡು ನಿಮಿಷ ನೀಟಾಗಿ ಕಲಸ್ಕೊಂಬಿಟ್ಟು, ಫುಲ್ ಕಲ್ಸಕ್ ಹೋಗ್ಬೇಡ್ರಿ, ಸಿಂಪಲ್ ಕಲಸ್ಬಿಟ್ಟು ಎರಡು ನಿಮಿಷ ಕುದಿಯಕ್ಕೆ ಇಟ್ಬಿಟ್ರೆ ಆಯ್ತು, ಮೀನು ಸಾರು ರೆಡಿ. ಎರಡು ನಿಮಿಷ ಕುದಿಯಕ್ಕೆ ಬಿಟ್ಟಿದ್ವಲ್ಲ, ನೋಡೋಣ ಬರ್ರಿ ಹೆಂಗಾಗೈತೆ ಅಂತ ಹೇಳಿ. ಎರಡು ನಿಮಿಷ ಬಿಟ್ಟು ಸಾರು ನೋಡ್ತಾ ಇದ್ದೀನಿ, ಸಾರಾಗಿದೆ. ಸಾರು ಚೆನ್ನಾಗಿ ಕುದ್ದಿದೆ, ಮೀನು ಚೆನ್ನಾಗಿ ಬೆಂದಿದೆ. ಟೇಸ್ಟ್ ಹೆಂಗೈತಿ ಸ್ವಲ್ಪ ನೋಡ್ಬಿಡೋಣ. ಟೇಸ್ಟ್ ಒಂದು ಚೆನ್ನಾಗಿ ಆಗಿಬಿಟ್ರೆ ಆಯ್ತು ಸಾರು. ಸಾರು ಹೆಂಗೈತೆ ಅಂತ ಸ್ವಲ್ಪ ನೋಡೋಣ. ಹಾಂ ಹಾಂ ಬಾಯಾಗ ನೀರು ಬರ್ತೈತೆ.
ಲವಣವು ಸರಿ ಇದೆಯೇ?
ಏನೋ ಕೆಟ್ಟ ಮಾತಾಡ್ತಾನೆ.
ಉಪ್ಪು ಸರಿಯಾಗಿದೆಯೇ ಎಂದು.
ಸೂಪರ್ ಆಗೈತೆ, ನಾ ಸುಳ್ಳು ಹೇಳ್ತಾ ಇಲ್ಲ. ಬಂದ್ ಸ್ವಲ್ಪ ನೀವು ನೆಕ್ಕಿ ನೋಡ್ರಿ, ಉಪ್ಪು ಗಿಪ್ಪು ಎಲ್ಲ ಸರಿಯಾಗೈತೆ.
ನೆಗಡಿ ನೆಗಡಿ.
ಆಯ್ತು, ಇದನ್ನ ಒಲೆ ಆಫ್ ಮಾಡ್ಕೊಂಡು ತಣ್ಣಗಾಗಕ್ ಬಿಡ್ಬೇಕು. ತಣ್ಣಗಾಗಿರೋ ಸಾರು ತಿಂದ್ರೇನೆ ಒಳ್ಳೆ ಟೇಸ್ಟ್ ಬರುತ್ತೆ. ಟೇಸ್ಟ್ ಡಬಲ್ ಆಕ ಚೆನ್ನಾಗಿ ಹೀರ್ಕೊಂಬಿಟ್ಟಿರ್ತೈತಲ್ಲ, ಹಂಗಾಗಿ. ಬೇಗ ಬೇಗ ಕೊಡಿ, ಹಸಿವಾಗ್ಬಿಟ್ಟೈತೆ. ನಾ ಮಾಡಿದ್ ನಾನು ಬಂದು ಕೊಡೋಲ್ಲ ನಿನಗೆ ಫಸ್ಟ್.
ಜಲ್ದಿ ಜಲ್ದಿ.
ಹಾಕೊಡ್ತೀನಿ ಬಾ. ತಲೆ ಬೇಕಲ್ಲ ನಿನಗೆ?
ಎಸ್, ಒಂದು ತಲೆ, ತಲೆ ಮೇಲೆ ತಲೆ ಬೀಳಿ, ಒಂದು ಮೀನಿನ ತಲೆ ಬೇಕು ನನಗೆ.
ಆ, ಮೀನು ಅಂದ್ರೆ ನಮ್ಮ ಮನೆಯವರಿಗೆ ಫಿಶ್ ಸಾರಲ್ಲಿ ಮೀನಾಗಿ ಮೀನಿನ ತಲೆ ಬೇಕು. ಆ,
ಜೊತೆಗೆ ಸ್ವಲ್ಪ ನಿಂಬೆಹಣ್ಣು ಇದ್ರೆ ಚೆನ್ನಾಗಿರ್ತೈತೆ. ಅದಕ್ಕೆ ಸೈಡ್ಸ್ಗೆ ನಿಂಬೆಹಣ್ಣು, ಉಳ್ಳಾಗಡ್ಡಿ. ಏನು ಮಾಡಿದ್ರ ಜೊತೆಗೆ ನೀನು?
ರಾಗಿ ಮುದ್ದೆ,
ಬೇಡ
ಚಪಾತಿ.
ಕೊಡು,
ನಮ್ಮ ಮನೆಯವರು ಫಿಶ್ ಸಾರಿಗೆ ರಾಗಿ ಮುದ್ದೆ ಬೇಡ ಅಂತ ಹೇಳಿದ್ದು, ಏನೋ ಹೊಸದಾಗಿ ಚಪಾತಿ ಕೇಳ್ತಾ ಇದ್ದಾರೆ, ತಿನ್ಲಿ.
ಸ್ವಲ್ಪ ಚೇಂಜ್ ಇರ್ಲ ಅಂತ ಅಷ್ಟೇ, ಇನ್ನೇನಿಲ್ಲ.
ಓ, ಟೇಸ್ಟ್ ನೋಡ್ರಿ ಹೆಂಗದೆ.
ಬೇಗ ತಾನೆ.
ಸ್ನೇಹಿತರೆ, ನಮ್ಮ ಹೊಸಪೇಟೆಯ ಕಮಲಾಪುರ ಕೆರೆ ಮೀನು ತುಂಬಾ ಫೇಮಸ್. ಎಲ್ಲೆಲ್ಲಿಂದನೂ ಬಂದು ತಗೊಂಡೋಗ್ತಾರೆ. ನಾವಿವತ್ತು ರೂಪ್ ಚಂದ್ ಮೀನು ತಗೊಂಡ್ಬಂದಿದ್ವಿ ನಮ್ಮ ಕಮಲಾಪುರ ಕೆರೆಯಿಂದ. ಸಾರಂತೂ ಸೂಪರ್ ಆಗಿದೆ ಅಂತ ಮನೇಲೆಲ್ಲ ಫುಲ್ ಖುಷಿಯಾಗಿದ್ದಾರೆ. ಚೆನ್ನಾಗಿದೆ ಸಾರು. ತಿಂತಾ ಇದ್ದೀವಿ, ತಿನ್ ನೋಡ್ತಾ ಇದ್ರೆ ನೀರು ಬರ್ತಾ ಇದೆ. ಟೇಸ್ಟ್ ನೋಡ್ಬಿಡ್ತೀನಿ ಒಂದ್ಸಲ.
ಹ್ಮ್.
ಸಾರಂತೂ ಚೆನ್ನಾಗೈತೆ, ಒಳ್ಳೆ ಟೇಸ್ಟ್ ಬಂದೈತೆ, ಸೂಪರ್ ಆಗೈತೆ. ಸ್ವಲ್ಪ ಪೀಸ್ ಯಾವ ಥರ ಬೆಂದೈತೆ ನೋಡೋಣ. ಸ್ವಲ್ಪ ಹಿಂಗೆ ಸಾರು ಹಚ್ಕೊಂಬೇಕು ಪೀಸ್ಗೆ. ಹ್ಞೂ ಹುಳಿ ಉಪ್ಪು ಖಾರ ಎಲ್ಲ ಸಕ್ಕತ್ತಾಗೈತೆ, ಚೆನ್ನಾಗೈತೆ. ನೀನು ತಿಂದೇ ಇಲ್ಲಲ್ಲ, ಸರಿ
<laughs>
ತಿನ್ಸ್ಲಾ?
ಹ್ಮ್.
ಏ ಎಷ್ಟು ಕೊಡ್ತೀಮ್ಮ ಮಾರ್ಕ್ಸ್?
ಸೂಪರ್ ಐತೆ. ನೂರಕ್ ನೂರು.
ಏ ನಾ ಪಾಸ್.
<laughs>
ಓಕೆ ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ, ಬಾಯ್.
ಬಾಯ್.